ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello sir.
Sir, ಇದು TATA indigo ECS ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
Sir, 14 sir.
Owner?
Owner sir, ಈಗ ತಗೊಳ್ಳೋರು ಫೋರ್ತ್ ಓನರ್ ಆಗುತ್ತೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವೆ?
ಡಾಕ್ಯುಮೆಂಟ್ಸ್ ಏಪ್ರಿಲ್ 30ರವರೆಗೆ ಇದೆ ಸರ್. ಎಲ್ಲ FC, insurance, road tax ಎಲ್ಲ ಪರ್ಮನೆಂಟ್ ಎಲ್ಲ ಇದೆ ಸರ್, ಏಪ್ರಿಲ್ 30ರ ತನಕ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಐತೆ?
ಹೌದು ಸರ್, ಹೌದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಒರಿಜಿನಲ್ ರೀಡಿಂಗು 3,41,000 ಇದೆ sir.
Tyre condition?
Sir, front 50 ಇದೆ, ಬ್ಯಾಕು ಒಂದು ವೀಕ್ ಇದೆ ಸರ್, ಒಂದು 30% ಇದೆ.
ಫೀಚರ್ಸ್ ಏನು ಗಾಡಿದು?
Power window, power steering, AC ಅದು ರನ್ ಇಲ್ಲ ಸರ್. ಅದ್ರ ಬದಲು ನಾವು ಫ್ಯಾನ್ ಹಾಕಿದ್ವಿ.
ಫ್ಯಾನ್ ಹಾಕಿದ್ದೀರ. ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಸರ್, ನಾವು 22 ವರೆಗೆ ಮೇಂಟೈನ್ ಮಾಡಿದ್ವಿ ಸರ್ ನಾವು.
22 ಕೊಡ್ತದೆ.
ಹೌದು.
ಎಲ್ಲೂ ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ?
ರೀಪೇಂಟ್ ಆಗಿದೆ ಸರ್. ಈ ಒಂದೂವರೆ ವರ್ಷ, ಒಂದು ಈಗ 2 ವರ್ಷ ಆಯ್ತು ಸರ್ ನಾನು ತಗೊಂಡು. ಒಂದೂವರೆ ವರ್ಷ ಕೆಳಗೆ ನಾನು ತಗೊಂಡ್ಮೇಲೆ ರೀಪೇಂಟ್ ಮಾಡಿಸಿದ್ದೀನಿ ಸರ್ ಎಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ವಿಜಯನಗರ, ಹೊಸಪೇಟೆ.
ವಿಜಯನಗರ, ಹೊಸಕೋಟೆ.
ಹೊಸಕೋಟೆ ಅಲ್ಲ ಸರ್, ಹೊಸಪೇಟೆ, ಹೊಸಪೇಟೆ.
ಹೊಸಪೇಟೆ, ವಿಜಯನಗರನಾ?
ಹೌದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 1.30 ಹೇಳ್ತೀವಿ. ನಿಮ್ಮ ಕಡೆಯಿಂದ ಬಂದ್ರೆ 1.20ಕ್ಕೆ ನಾನು ಫೈನಲ್ ಕೊಡ್ತೀನಿ ಸರ್.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹೌದು ಸರ್, ಹೌದು.
1.20 ಫೈನಲ್. 2000 ಎಷ್ಟು ಮಾಡಲ್ಲ ಗಾಡಿ?
14 sir, 14.
14 ಮಾಡಲ್. ಓನರ್?
Third one sir.
Documents ಎಲ್ಲ ರನ್ನಿಂಗ್ ಐತೆ, ಟ್ಯಾಕ್ಸ್ ಎಲ್ಲ?
ಹೌದು ಸರ್, ಹೌದು.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ ಸರ್, ಏನಿಲ್ಲ, ಸೀಲ್ಡ್ ಇಂಜಿನ್. ಇದುವರೆಗೂ ನಾವು ಒಂದು ಸ್ಪಾನರ್ ಹಾಕಿಲ್ಲ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.